ವಿಜಯನಗರ ಸಾಮ್ರಾಜ್ಯದ ಪತನವು ದಕ್ಷಿಣ ಭಾರತದ ಇತಿಹಾಸದಲ್ಲೊಂದು ಮಹತ್ವದ ತಿರುವಾಗಿತ್ತು. ವಿಜಯನಗರವನ್ನು 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದ್ದರು. ಈ ಸಾಮ್ರಾಜ್ಯವು ಕೃಷಿ, ವಾಣಿಜ್ಯ, ಕಲೆ ಮತ್ತು ಸಾಹಿತ್ಯದಲ್ಲಿ ಉನ್ನತ ಮಟ್ಟ ತಲುಪಿತ್ತು. ಆದರೆ ಆಂತರಿಕ ಕಲಹಗಳು ಮತ್ತು ಹೊರಗಿನ ಶತ್ರುಗಳ ದಾಳಿಗಳು ಅದರ ಶಕ್ತಿಯನ್ನು ದುರ್ಬಲಗೊಳಿಸಿತು. ಅತ್ಯಂತ ದೊಡ್ಡ ಹೊಡೆತ 1565ರ ತಾಳಿಕೋಟೆಯ ಯುದ್ಧದಲ್ಲಿ ಬಂತು. ವಿಜಯನಗರದ ಅಳಿಯ ರಾಮರಾಯನು ಬಹಮ ಸುಲ್ತಾನರ ವಿರುದ್ಧ ಹೋರಾಡಿ ಸೋಲನುಭವಿಸಿದರು. ಆ ಯುದ್ಧದಲ್ಲಿ ರಾಮರಾಯ ಸತ್ತರು ಮತ್ತು ವಿಜಯನಗರದ ಸೇನೆ ಚದುರಿತು ಹೋಯಿತು. ಸುಲ್ತಾನರು ವಿಜಯನಗರ ನಗರವನ್ನು ದೋಚಿ ಬೆಂಕಿಗಾಹುತಿಗೊಳಿಸಿದರು. ಇದರ ಪರಿಣಾಮವಾಗಿ ಆರ್ಥಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದ್ದ ನಗರ ಸಂಪೂರ್ಣ ನಾಶವಾಯಿತು. ಅದಾದ ನಂತರವೂ ಕೆಲವು ರಾಜರು ಸಾಮ್ರಾಜ್ಯವನ್ನು ಉಳಿಸಲು ಪ್ರಯತ್ನಿಸಿದರು. ಆದರೆ ಕೇಂದ್ರಾಡಳಿತ ದುರ್ಬಲಗೊಂಡ ಕಾರಣ ಪ್ರಾಂತೀಯ ನಾಯಕರೇ ಪ್ರಾಬಲ್ಯ ಸಾಧಿಸಿದರು. ಉತ್ತರದಿಂದ ಮುಘಲ್ ಸಾಮ್ರಾಜ್ಯದ ಒತ್ತಡ, ಪಶ್ಚಿಮದಿಂದ ಮೈಸೂರು ಮತ್ತು ಮರಾಠರ ಏರಿಕೆ ಹಾಗೂ ಆಂತರಿಕ ಕುಟಿಲ ರಾಜಕೀಯ ಇವುಗಳು ವಿಜಯನಗರದ ಶಕ್ತಿ ಕುಗ್ಗುವಂತೆ ಮಾಡಿತು. ಅಂತಿಮವಾಗಿ ವಿಜಯನಗರ ಸಾಮ್ರಾಜ್ಯವು 17ನೇ ಶತಮಾನದ ಮಧ್ಯಕ್ಕೆ ಸಂಪೂರ್ಣವಾಗಿ ಕುಸಿದು ದಕ್ಷಿಣ ಭಾರತದಲ್ಲಿ ಹೊಸ ಪ್ರಾದೇಶಿಕ ಸಾಮ್ರಾಜ್ಯಗಳ ಉದಯಕ್ಕೆ.